ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 9. ಇಂದಿನ ಸಂಚಿಕೆಯಲ್ಲಿ ಭವಿಷ್ಯಗೆ ಜಯ ತ್ರಿಶೂಲ್ ಯಾಕೀಗೆಲ್ಲ ಹಾಡ್ತಿದ್ದಾನೆ ಮತ್ತೆ ಪುರೋಹಿತ್ ಫ್ಯಾಮಿಲಿ ಬಗ್ಗೆ ತಿಳಿಸಿ ಹೇಳಿದ್ಲು. ಮುಂದೆ ಭವಿಷ್ಯ ತಿಂಡಿ ಮಾಡೋಕೆ ಶುರು ಮಾಡುತ್ತಾ ಜಯ ಅಕ್ಕ ಹೇಳಿದಂತೆ ತ್ರಿಶೂಲ್ ಸರ್ ಅವರ ಲವರ್ ನೆನಪಲ್ಲಿ ಅವಳ ಮಗುನ ಸಾಕಿದ್ದಾರೆ, ಬಟ್ ಇನ್ನೂ ಕೆಲವರು ಎಂದು ಯೋಚಿಸುವ ಹುಡುಗಿಗೆ ಕುಕ್ಕರ್ ವಿಷಲ್ ಕೇಳಿ ವಾಸ್ತವಕ್ಕೆ ಬಂದು, ಮಹಾದೇವ ನಿನ್ನ ಹಳೆಯ ನೆನಪನ್ನು ನೆನಪಿಸ್ಕೊಳ್ಳೋದಕ್ಕೆ ಇಷ್ಟಪಡಬೇಡ ಎಂದು ಕುಕ್ಕರ್ ವಿಷಿಲ್ ಹೊಡೆಸಿದ್ರು ಅನಿಸುತ್ತೆ ಎಂದು ದೊಡ್ಡದೊಂದು ನಿಟ್ಟುಸಿರು ಬಿಟ್ಟು, ಅಶೋಕ್ ಸರ್ ಕೂಡ ನಮ್ಮ ಮಾವನ್ ಥರ ತುಂಬ ನೋವು ತಿಂದಿದ್ದಾರೆ ಅನಿಸುತ್ತೆ ಎಂದು ತಿಂಡಿ ಎಲ್ಲ ಸರ್ವಿಂಗ್ ಬೌಲ್ಗೆ ಹಾಕಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಮಗು ರೂಮ್ ಕಡೆ ಹೋಗ್ತಾಳೆ. ಭವಿಷ್ಯ ಬಂದಿದ್ದು ನೋಡಿದ ಗುರು, ತಂಗ್ಯಮ್ಮ ಏನು ತಿಂಡಿ ರೆಡಿನಾ ಎಂದ. ಭವಿಷ್ಯ, ಹ್ಞೂ ಅಣ್ಣ, ನೀವು ಹೋಗಿ, ಜಯ ಅಕ್ಕ ಬಡಿಸ್ತಾರೆ, ನಾನು ಪಾಪುಗೆ ಸರಿ ತಿನ್ನಿಸ್ತೀನಿ ಎಂದು ತನ್ನ ಕೈಯಲ್ಲಿ ಸರಿ ಹಿಡಿದು ಬಂದ್ಲು. ಗುರು, ನಿಜ ಹೇಳಬೇಕಂದ್ರೆ ತಂಗ್ಯಮ್ಮ ಈ ಮಗುವಿನ ನಿಜವಾದ ಅಮ್ಮ ಇದ್ದಿದ್ರು ಇಷ್ಟು ಟೈಮ್ಗೆ ಕರೆಕ್ಟಾಗಿ ನೋಡ್ಕೊಳ್ತಿದ್ಲೋ ಇಲ್ವೋ, ನೀನು ಅಪರಂಜಿ ಕಣಮ್ಮ ಎಂದ. ಅಶೋಕ್ ಭವಿಷ್ಯ ಹತ್ರ ಮಾತಾಡೋಕ್ಕೆ ಬಂದಿದ್ರು. ಗುರು ಹೇಳಿದ ಮಾತು ಕೇಳಿ ಭವಿಷ್ಯ ಜೊತೆ ಮಾತಾಡದೆ ಕೆಳಗೋಗ್ತಾರೆ. ಗುರು, ಇಲ್ಲಿಗೆ ನಿನಗೆ ತಿಂಡಿ ತರಲಾ ಎಂದ. ಭವಿಷ್ಯ, ಬೇಡ ಅಣ್ಣ, ಮಗು ತಿಂದಾದ್ಮೇಲೆ ತಿಂಡಿ ಮಾಡ್ತೀನಿ ಎಂದಳು. ಗುರು ಸರಿ ಎಂದು ಕೆಳಗೋದ. ಅಶೋಕ್ ತುಂಬ ಗಂಭೀರವಾಗಿ ಕೂತು ತಿಂಡಿ ಮಾಡಿದ್ರು. ಮಾನ್ಸ ಕೂಡ ಅಷ್ಟೇ, ಯಾಕೋ ರಾತ್ರಿ ನಡೆದ ಘಟನೆ ಬಗ್ಗೆ ಮಾತಾಡುವ ಮನಸ್ಸಿಲ್ಲ, ಹಾಗಾಗಿ ಮೌನ ವಹಿಸಿದ್ರು. ತುಂಬ ಗುಡ್ತಿದ್ರಿಂದ ತ್ರಿಶೂಲ್ ತಲೆ ಸಿಡಿದೋದಂತೆ ನೋವಾಗ್ತಿತ್ತು. ತನ್ನ ದಿಂಬಲ್ಲಿ ತನ್ನ ತಲೆನ ಒತ್ತಿ ಹಿಡಿದು ಗುರು ಎಂದ ಜೋರಾಗಿ ಕರೆದ. ಗುರು ಗಾರ್ಡನಲ್ಲಿ ಹೋಗಿದ್ರಿಂದ ಅವನಿಗೆ ಕೇಳಿಸ್ಲಿಲ್ಲ. ತ್ರಿಶೂಲ್ 2-3 ಬಾರಿ ಕರೆದವನಿಗೆ ಕೋಪ ಬಂದು ತಲೆ ಹಿಡಿದ ಬಾಗಿಲ ಡೋರ್ ತೆಗೆದ. ಭವಿಷ್ಯ ಕೂಡ ಯಾಕೆ ಕರಿತಿದ್ದಾರೆ ಎಂದು ಬಂದಿದ್ಲು. ಇಬ್ಬರು ಎದುರು ಬದ್ರಾದ್ರು. ತ್ರಿಶೂಲ್ ಮುಖ ನೋವು ಮತ್ತೆ ಕೋಪದಲ್ಲಿ ಕುದಿಯುತ್ತಿತ್ತು. ಭವಿಷ್ಯ ಸರ್ ಎಂದಳು. ಎಷ್ಟೊತ್ತು ಕರೆಯೋದು, ಎಲ್ಲೋಗಿದ್ದೀರೇ ಅಲ್ಲ ಎಂದ ಜೋರಾಗಿ. ಸಾರಿ ಸರ್, ಏನು ಹೇಳಿ ಎಂದಳು. ಅವನು ಲೆಮನ್ ಜ್ಯೂಸ್ ತಗೊಂಡ್ ಬಾ ಎಂದ. ಭವಿಷ್ಯ ಸರಿ ಸರ್ ಎಂದು ಮಗು ಎತ್ಕೊಂಡು ಕೆಳಗೋಗಿ ಗುಡ್ ಮಾರ್ನಿಂಗ್ ಸರ್ ಮೇಡಮ್ ಎಂದು ಅಶೋಕ್ ಮತ್ತೆ ಮಾನಸ್ ಅವ್ರಿಗೆ ವಿಶ್ ಮಾಡಿದ್ಲು. ಅಶೋಕ್ ಅವರು ತ್ರಿಶೂಲ್ ಎದ್ದಿದ್ದಾನಾ ಎಂದರು.
ಭವಿಷ್ಯ, ಹ್ಞೂ ಸರ್, ತಲೆ ನೋವಿರಬೇಕು, ಅದಕ್ಕೆ ಸ್ವಲ್ಪ ಕೋಪದಲ್ಲೇ ಇದ್ದಾರೆ ಎಂದು ಜಯ ಅಕ್ಕ, ಪಾಪು ಇಟ್ಕೊಳ್ಳಿ, ಸರ್ಗೆ ಸ್ವಲ್ಪ ಜ್ಯೂಸ್ ಮಾಡಿಕೊಡ್ತೀನಿ ಎಂದಳು. ಅಶೋಕ್ ಬೇರೇನೂ ಮಾತಾಡದೆ ತಿಂಡಿ ಮಾಡುತ್ತಲೇ ಭವಿಷ್ಯ ಏನು ಮಾಡುತ್ತಿದ್ದಾಳೆ ಎಂದು ನೋಡುತ್ತಿದ್ರು. ಭವಿಷ್ಯ ಲೆಮನ್ ಜೊತೆಗೆ ಸ್ವಲ್ಪ ಬಿಸಿ ನೀರಿಗೆ ಜೀರಿಗೆ ಪುಡಿ ಮಾಡಿ ಸ್ವಲ್ಪ ಸಕ್ಕರೆ ಬೆರೆಸಿ ತಗೊಂಡು ಹೋಗ್ತಾಳೆ. ಅಲ್ಲೇ ಇನ್ನೂ ಸ್ವಲ್ಪ ಉಳಿದಿತ್ತು. ಇತ್ತ ತ್ರಿಶೂಲ್ ತಲೆ ಹಿಡಿದು ಮಲಗಿದ್ದ. ಭವಿಷ್ಯ, ಸರ್ ಜ್ಯೂಸ್ ಎಂದಳು. ಅವನು ಒಮ್ಮೆಯೂ ಕುಡಿದು ನೋಡದೆ ನಾನು ಕೇಳಿದ್ದು ಏನು, ನೀನು ತಂದಿರೋದೇನು ಎಂದು ನೆಲಕ್ಕೆ ರಪ್ಪೆಂದು ಆ ಗ್ಲಾಸ್ನ ಎಸೆದ. ಭವಿಷ್ಯ ಎಲ್ಲಿ ಒಡೆಯುತ್ತಾರೋ ಎಂದು ಎದುರಿದ್ಲು. ಸರ್ ಅದೂ ಎಂದು ಬಾಯಿ ತೆರೆಯುವ ಮುನ್ನ ಭವಿಷ್ಯ ಕೆನ್ನೆಗೆ ತ್ರಿಶೂಲ್ ಕೈ ಬೆರಳಚ್ಚು ಬಿದ್ದಿತು. ಮನೆ ಯಜಮಾನ್ರು ಏನು ಕೇಳ್ತಾರೋ ಅದನ್ನು ಮಾಡೋದು ಕಲಿ ಎಂದು ಅನ್ಕಲ್ಚರ್, ಯಾಕಿಂಗೆ ತಲೆ ಬಿಸಿ ಮಾಡೋಕೆ ಬರ್ತಾರೋ ಎಂದಿದ್ದು ನೋಡಿ ಭವಿಷ್ಯಗೆ ತುಂಬ ನೋವಾಯಿತು. ಭವಿಷ್ಯ ತನ್ನ ಅಳುನ ಕಂಟ್ರೋಲ್ ಮಾಡುತ್ತಾ ಸಾರಿ ಸರ್ ಎಂದು ಅಲ್ಲಿದ್ದ ಗ್ಲಾಸ್ನೆಲ್ಲ ತಾನೇ ಕ್ಲೀನ್ ಮಾಡಿ ಹೊರಗೆ ಹೋಗ್ತಾಳೆ. ತ್ರಿಶೂಲ್ ಕೋಪ ಇನ್ನೂ ಕಡಿಮೆ ಆಗಿರಲಿಲ್ಲ. ಭವಿಷ್ಯ ಕಣ್ಣೊರೆಸುತ್ತಾ ಬರುತ್ತಿದ್ದದನ್ನು ನೋಡಿದ ಮಾನಸ ಮತ್ತೆ ಅಶೋಕ್ ಅಲ್ಲೇನಾಗಿರ್ಬೋದು ಎಂದು ಗೆಸ್ ಮಾಡಿದ್ರು. ಗ್ಲಾಸ್ ಎಸೆಯಲು ಹೊರಗೋಗಿದ್ದ ಹುಡುಗಿ ನೋಡಿದ ಅಶೋಕ್, ಜಯ ಆ ಜ್ಯೂಸ್ ತಗೊಂಡ್ ಬಾ ಎಂದರು ಗಂಭೀರವಾಗಿ. ಜಯ ಕೈಯಲ್ಲಿ ಇದ್ದ ಮಗುನ ಮಾನಸ ಪಡೆದು ತಿಂಡಿ ಮಾಡಿದ್ಯಾ ಎಂದೆಲ್ಲ ಮಗುನ ಮಾತಾಡಿಸ್ತಿದ್ರು. ಜಯ ತಂದುಕೊಟ್ಟ ಜ್ಯೂಸ್ನ ಸ್ವಲ್ಪ ಕುಡಿದ ಅಶೋಕ್ ಅವರು ಏನಾಗಿದೆ, ಚೆನ್ನಾಗಿದೆ ಅಲ್ವಾ ಎಂದು ಯೋಚಿಸುತ್ತಿದ್ದವರ ಎದುರಿಗೆ ಭವಿಷ್ಯ ಒಳಗೆ ಬರುತ್ತಿದ್ದವಳ ಕಣ್ಣು ತುಂಬಿತು. ಭವಿಷ್ಯಕ್ಕೆ ನಿಜಕ್ಕೂ ಹರ್ಟ್ ಆಗಿತ್ತು. ಇಲ್ಲಿ ಹತ್ರೆ ಕಾಣುತ್ತೆ ಎಂದು ಗ್ಲಾಸ್ ಪೀಸ್ ಎಸೆಯುವ ನೆಪದಲ್ಲಿ ಹೊರಗೋಗಿ ಮನಸ್ಸು ಇಚ್ಛೆ ಹತ್ತಿದ್ಲು. ಅಶೋಕ್, ಭವಿಷ್ಯ ಬಾರಮ್ಮ ಇಲ್ಲಿ ಎಂದರು. ಭವಿಷ್ಯ ತಲೆ ಎತ್ತಲಿಲ್ಲ. ಮಾನಸ, ಜಯ ಲೆಮನ್ ಜ್ಯೂಸ್ ಮಾಡಿ ಗುರು ಕೈಯಲ್ಲಿ ಕಳಿಸು ಎಂದರು. ಜಯ ಕೊಟ್ಟ ಜ್ಯೂಸ್ ಹಿಡಿದು ಗುರು ಹೋಗುವಾಗ ಅವನಿಗೂ ಹೋಗಿ ಹೋಗಿ ನನ್ನೇ ಯಾಕೆ ಕಳಿಸ್ತಾರೆ ಎಂದು ತ್ರಿಶೂಲ್ ರೂಮ್ ಡೋರ್ ಬಡ್ದ. ಸರ್ ಜ್ಯೂಸ್ ಎಂದವನ ಕೈ ನಡುಗ್ತಿತ್ತು. ತ್ರಿಶೂಲ್ ಕೋಪ ಗೊತ್ತಿದ್ದ ಗುರು ಎಲ್ಲೇ ನನಗೂ ಬಾರಿಸ್ತಾರೋ ಎಂದು ಅಲ್ಲಿ ನಿಲ್ಲದೆ ಬೇಗ ಹೊರಗೋಗ್ತಾನೆ. ಗುರು ತಂದುಕೊಟ್ಟ ಲೆಮನ್ ಜ್ಯೂಸ್ ಕುಡಿದರೂ ಅವನಿಗೆ ತಲೆಗೆ ಹಿಡಿದಿದ್ದ ತಲೆನೋವು ಕಡಿಮೆ ಆಗಿರಲಿಲ್ಲ. ಅಶೋಕ್ ಭವಿಷ್ಯಕ್ಕೆ, ಸಾರಿ ಕಣಮ್ಮ, ಇನ್ನು ನೀನು ಇಲ್ಲಿ ಇರೋದು ಬೇಡ, ನಮ್ಮ ಕ್ವಾರ್ಟರ್ಸ್ನಲ್ಲೇ ಇರು, ನಿನ್ನ ಕೆಲಸ ಬೇರೆ ನೋಡ್ತೀನಿ ಎಂದರು. ಅಶೋಕ್ರವರ ಮಾತು ಕೇಳಿದ ಭವಿಷ್ಯ, ಸರ್ ನನ್ನಿಂದ ಏನಾದರೂ ತೊಂದರೆ ಆಯಿತಾ ಎಂದಳು ತುಸು ಗೊಂದಲದಲ್ಲೇ. ಅಶೋಕ್ರವರು, ತೊಂದರೆ ನಮ್ಮಿಂದ ನಿನಗಾಗಿರೋದು, ಇವನ ಕೋಪ ಹೀಗೆ ಕಂಡು ಕಂಡವರ ಮೇಲೆ ತೀರಿಸ್ಕೊಳ್ಳೋದೇ ಆಗತ್ತೆ, ಇವನಿಗೆ ಪ್ರೀತಿ ವಿಶ್ವಾಸದ ಬೆಲೆ ಗೊತ್ತಿಲ್ಲ ಎಂದು ಬೈದು, ನೀನು ಈಗಲೇ ತಿಂಡಿ ಮಾಡಿ ಹೋಗು, ನಾನು ನಿನ್ನ ಕರ್ಕೊಂಡು ಬಂದಿದ್ದು ಎಂದರು ಆರ್ಡರ್ ಮಾಡೋ ಥರ.
ಭವಿಷ್ಯ ತ್ರಿಶೂಲ್ ಸರ್ಗೆ ಒಂದು ಮಾತು ಎಂದ ಹುಡುಗಿ ನೋಡಿ, ಅಶೋಕ್ ಇನ್ನೂ ಒಂದು ಬಿಡಿಸ್ಕೊಳ್ಳೋ ಆಸೆ ಇದೆಯಾ, ನಿನ್ನ ಒಳ್ಳೆಯದಕ್ಕೆ ಹೇಳ್ತಿರೋದು ಎಂದರು ಗದರುವಂತೆ. ತಕ್ಷಣ ಭವಿಷ್ಯ ಮರು ಮಾತಾಡದೆ ಸರಿ ಎಂದು ಅಲ್ಲಿಂದ ಹೋಗ್ತಾಳೆ. ತ್ರಿಶೂಲ್ ಸ್ವಲ್ಪ ಸಮಯ ಬಿಟ್ಟು ಕೆಳಗೆ ಬಂದು, ಜಯ ತುಂಬ ತಲೆನೋವು, ಜ್ಯೂಸ್ ಕೊಡು ಎಂದ. ಆಗ ಅಶೋಕ್ ಅವರು ಮೊದಲೇ ಹೇಳಿದ್ರು, ಮತ್ತೆ ಅವನು ಜ್ಯೂಸ್ ಕೇಳಿದ್ರೆ ಭವಿಷ್ಯ ಮಾಡಿರೋದು ಕೊಡು ಎಂದಿದ್ರಿಂದ ಜಯ ಅದನ್ನೇ ತಂದು ಕೊಡ್ತಾಳೆ. ತ್ರಿಶೂಲ್ ಅದನ್ನು ಕುಡಿದು ಸ್ವಲ್ಪ ಸಮಯ ಬಿಟ್ಟು, ಸ್ವಲ್ಪ ತಲೆನೋವು ತಲೆಭಾರ ಕಡಿಮೆ ಎನಿಸಿತು ಎಂದು thanks ಜಯ ಎಂದವನು ಮಗು ಎಲ್ಲಿ ಎಂದ. ಅದಕ್ಕೆ ಜಯ ಮಾನಸ ಮೇಡಮ್ ಹತ್ರ ಇದೆ ಎಂದಳು. ಈ ಮಾತು ಕೇಳಿದ ತ್ರಿಶೂಲ್, ಮಾಮ್ ಹತ್ರ ಇದೆಯಾ, ಅವಳೆಲ್ಲಿ ಎಂದ. ಜಯ ಅಶೋಕ್ ಹೇಳಿಕೊಟ್ಟಂತೆ ಭವಿಷ್ಯನ ಕೆಲಸದಿಂದ ಅಶೋಕ್ ಸರ್ ತೆಗೆದ್ರು ಅಂದ್ಲು. ತ್ರಿಶೂಲ್ ಕೋಪದಲ್ಲೇ, ಏನು ಅವಳನ್ನ ತೆಗೆಯೋಕೆ ಅವ್ರು ಯಾರು ಎಂದು ಅಶೋಕ್ ರೂಮ್ರವರ ಕಡೆ ಹೋಗುತ್ತಾನೆ. ಅಲ್ಲೇ ಹೊರಗೆ ನಿಂತು ಮಾಮ್ ಎಂದ ಜೋರಾಗಿ. ಮಾನಸರವರು ಹೊರಗೆ ಬಂದು ಏನಾ ತ್ರಿಶೂಲ್ ಎಂದು ಕೇಳಿದ್ರು ಕೋಪದಲ್ಲೇ. ತ್ರಿಶೂಲ್ ಕೋಪದಲ್ಲೇ, ಯಾಕೆ ಭವಿಷ್ಯನ ಕೆಲಸದಿಂದ ತೆಗೆದಿದ್ದು ಎಂದ. ಅಷ್ಟೊತ್ತಿಗೆ ಅಲ್ಲಿಗೆ ಅಶೋಕ್ರವರು ಬಂದರು. ಅವರ ಮುಖನ ನೋಡದೆ ಹಿಂದೆ ತಿರುಗಿ ಬೆನ್ನಾಕಿ ನಿಂತು, ಆ ಹುಡುಗಿನ ನಾನು ಕೆಲಸಕ್ಕೆ ತಗೊಂಡಿದ್ದು, ಯಾಕೆ ಕೆಲಸದಿಂದ ತೆಗೆದಿದ್ದು ಎಂದ. ಮಾನಸ್ ಅವರು ಅಶೋಕ್ ಕಡೆ ನೋಡಿದ್ರೆ ಅಶೋಕ್ ಅವರು ಕಣ್ಣಲ್ಲೇ ಸಮಾಧಾನ ಮಾಡಿ, ನೋಡು ಮಾನಸ, ಆ ಹುಡುಗಿ ಒಂದು ಅನಾಥೆ, ಹಾಗಂತ ಯಾರೂ ಇಲ್ಲ ಅಂತ ತಿಳ್ಕೊಬೇಡ. ಆ ಹುಡುಗಿ ತುಂಬ ಒಳ್ಳೆಯವಳು, ಒಡೆದು ಬೈಯೋಕೆ ಅವಳೇನೋ ಬಿಟ್ಟು ಬಿದ್ದಿಲ್ಲ ಎಂದಿದ್ದಕ್ಕೆ ತ್ರಿಶೂಲ್, ಓಹ್ ಹೌದಾ, ಇದ್ಯಾವ ರೀತಿ ಸಂಬಂಧ ಎಂದ ವ್ಯಂಗ್ಯವಾಗಿ. ಅವನ ಮಾತು ಕೇಳಿದ ಅಶೋಕ್ರವರು ಕೋಪದಲ್ಲೇ ತ್ರಿಶೂಲ್ ಎಂದರು ಜೋರಾಗಿ. ತ್ರಿಶೂಲ್, ಮಾಮ್ ಕಿರ್ಚಿದ್ರೆ ನೋವಾಗೋದು ಅವರಿಗೆ ಅಂತ ಹೇಳಿ, ನಾನು ಬೇರೆ ಥರ ಹೇಳಿಲ್ಲ, ನಾನು ಅಷ್ಟು ಚೀಪಲ್ಲ ಎಂದು. ನೋಡಿ ಮಾಮ್, ನನ್ನ ಮಗು ನೋಡ್ಕೊಳ್ಳೋಕ್ಕೆ ನಾನು ಆ ಹುಡುಗಿನ ತುಂಬ ಕಷ್ಟಪಟ್ಟು ಒಪ್ಪಿಸಿದ್ದೆ ಎಂದ. ಮಾನಸರ ಕೋಪ ಈಗ ಮಿತಿ ಮೀರಿ ಹೋಗಿತ್ತು. ನೋಡು ತ್ರಿಶೂಲ್, ಆ ಹುಡುಗಿ ಎಲ್ಲರ ಥರ ಅಲ್ಲ, ಪಾಪ ಯಾರೂ ಇಲ್ಲದ ಹುಡುಗಿ, ಹಾಗೆ ನಂಬಿಕಸ್ತೆ ಕೂಡ. ಹೇಗೋ ಮಗು ನೋಡ್ಕೊಂಡಿರ್ಲಿ ಎಂದು ನಾನೇ ಒಪ್ಪಿಸಿದ್ದೆ. ಬಟ್ ನೀನು ಕುಡಿದು ನಿನ್ನೆ ರಾತ್ರಿ ಸ್ವಾತಿ ಅಂತ ಆ ಹುಡುಗಿ ರೂಮ್ಗೆ ಹೋಗಿದ್ದೆ. ಇವತ್ತು ನೋಡಿದ್ರೆ ಆ ಹುಡುಗಿ ಮೇಲೆ ಕೈ ಮಾಡಿದ್ಯಾ? ಅವಳೇನು ಮಾಡಿದ್ಲು ಅಂತದ್ದು? ಅಷ್ಟಕ್ಕೂ ನೀನು ಎರಡನೇ ಸಲ ಕುಡ್ದಿಯಲ್ಲ, ಅದೇ ಜ್ಯೂಸ್ ಅವಳು ಮಾಡಿದ್ದು, ಏನಾಗಿತ್ತು? ಇದೇನಾ ನಾನು ನಿನಗೆ ಹೇಳಿಕೊಟ್ಟಿರೋದು ಎಂದರು ಕೋಪದಲ್ಲೇ. ತ್ರಿಶೂಲ್, ಏನು ನಾನು ಆ ಹುಡುಗಿ ಹತ್ರ ಕೆಟ್ಟದಾಗಿ ನಡ್ಕೊಂಡ ಎಂದ ಗೊಂದಲದಲ್ಲೇ. ಮಾನಸರವರು, ಬೇಕಾದರೆ ಗುರುನೇ ಕೇಳು, ನಮ್ಮ ಮೇಲೆ ನಿನಗೆ ನಂಬಿಕೆ ಇಲ್ದಿದ್ರೆ ನಿನ್ನ ಸ್ವಾರ್ಥಕ್ಕೆ ಎಲ್ಲರಿಗೂ ನೋವು ಮಾಡ್ತೀಯ.
ಯಾರೂ ಮಾಡದ ಪ್ರೀತಿ ಮಾಡಿದ್ಯಾ ನೀನು? 2 ವರ್ಷ ಪರಿಚಯ ಆದವಳ ಮಾತು ನಂಬಿದೆ. ಅದೇ ನೀನು ಹುಟ್ಟೋಕ್ಕೂ ಮುಂಚೆಯಿಂದನೂ ಎಷ್ಟು ಕನಸು ಕಟ್ಟಿ ನೀನು ಹುಟ್ಟಿದಾಗ ನಿನ್ನ ಪ್ರತಿ ಆಟವನ್ನು ನೋಡಿ ಖುಷಿ ಪಡ್ತಿದ್ದವರು ನೀನು ಹುಗಿದು ಒದ್ದಾಗಲೂ ಅಷ್ಟೇ ಖುಷಿ ಪಟ್ಟಿದ್ದೀವಿ. ನೀನು ಎಷ್ಟೇ ನೋವು ಮಾಡಿದ್ರೂ ನಾವೆತ್ತ ಮಗ ಎಂದು ಸುಮ್ಮನಾಗುತ್ತೇವೆ. ನಿನಗೆ ಎತ್ತವ್ರ ಮೇಲೆ ಇಲ್ಲದ ನಂಬಿಕೆ 2 ವರ್ಷ ಪ್ರೀತಿ ಎಂದವಳ ಮೇಲೆ ಇದೆ ಅಲ್ವಾ? ನಾನ್ ನಾನ್ ಎಂದು ಜೋರಾಗಿ ಉಸಿರಾಡೋಕ್ಕೆ ಶುರು ಮಾಡಿದ್ರು. ಅಶೋಕ್ ಅವರು ತಕ್ಷಣ ಮಾನಸ ಎಂದು ಒಳಗೋಗಿ ಇನ್ಹೇಲರ್ ತಂದು ಪಂಪ್ ಮಾಡಿದ್ರು. ತ್ರಿಶೂಲ್ ಮಾತ್ರ ಹಾಗೆ ಇದ್ದ. ಮಾನಸ ಸ್ವಲ್ಪ ಸುಧಾರಿಸ್ಕೊಂಡು ತ್ರಿಶೂಲ್ ಕಡೆ ಕೋಪದಲ್ಲಿ ನೋಡಿ, ತಗೋ ಮಗು ಎಂದು ನಡೀರಿ ಹೋಗೋಣ. ಮಗುನ ತ್ರಿಶೂಲ್ ಕೈಯಲ್ಲಿ ಕೊಟ್ಟು ಅಶೋಕ್ನು ಕರೆದುಕೊಂಡು ರೂಮ್ಗೆ ಹೋಗ್ತಾರೆ. ಬೆಡ್ ಮೇಲೆ ಕೂತು, ಯಾಕ್ರಿ ಇವನು ಇಷ್ಟೊಂದು ಕಲ್ಲು ಹೃದಯ ಆದ? ನಾನು ಉಸಿರಾಡೋಕ್ಕೆ ಕಷ್ಟಪಡ್ತಿದ್ರು ಒಂದು ಸಲನೂ ನನ್ನ ಕಡೆ ನೋಡಲಿಲ್ಲ ಎಂದು ಅಶೋಕ್ನ ತಬ್ಬಿ, ಸಾರಿ ಕಣ್ರಿ, ನಿಮಗೆ ಒಳ್ಳೆಯ ಮಕ್ಕಳನ್ನು ಎತ್ತು ಕೊಡಲಿಲ್ಲ ಎಂದರು ನೋವಲ್ಲಿ. ಅಶೋಕ್ರವರು, ತಪ್ಪು ನಿನ್ನದಲ್ಲ ಮಾನಸ, ನಂದು. ಮಕ್ಕಳನ್ನು ಒಬ್ಬ ಫ್ರೆಂಡ್ ಥರ ಟ್ರೀಟ್ ಮಾಡಬೇಕು ಎಂದು ನಾನು ತುಂಬ ಫ್ರೀ ಬಿಟ್ಟೆ. ಎಲ್ಲ ಮನೆಯಲ್ಲೂ ಒಡೆದು ಬಡಿದು ಮಾಡ್ತಾರಲ್ಲ, ಹಾಗೆ ಬೆಳೆಸಿದ್ರೆ ಇವತ್ತು ನನ್ನ ಪ್ರಶ್ನೆ ಮಾಡೋ ಧೈರ್ಯ ಮಾಡ್ತಿರ್ಲಿಲ್ಲ. ಎಲ್ಲದಕ್ಕೂ ಕಾಲನೇ ಉತ್ತರ ಕೊಡುತ್ತೆ ಬಿಡು, ನೀನು ಯಾಕೆ ನೋವು ಮಾಡ್ಕೋತೀಯ? ನಾವು ಪಡ್ಕೊಂಡ್ಬಂದಿದ್ದು ಇಷ್ಟೇ ಅನಿಸುತ್ತೆ ಎಂದರು ಬೇಸರದಲ್ಲೇ. ಈತ ತ್ರಿಶೂಲ್ ತನ್ನ ಮಗುನ ಎತ್ಕೊಂಡು ಸೀದಾ ರೂಮ್ಗೆ ಹೋಗ್ತಾನೆ. ಯಾಕೋ ಮನಸ್ಸು ತುಂಬ ರಾಡಿಯಾಗಿತ್ತು. ಬೇಡ ಎಂದರೂ ಮನಸ್ಸು ಮರುಗ್ತಿತ್ತು. ಒಮ್ಮೊಮ್ಮೆ ಯಾಕಿಷ್ಟು ಮನಸ್ಸು ಕಲ್ಲು ಮಾಡ್ಕೊಂಡಿದ್ದೀನಿ ಅನಿಸುತ್ತೆ ಎಂದು ಹಾಗೆ ಸುಮ್ಮನೆ ಕೂತವನಿಗೆ ಮಗುವಿನ ಅಳುವಿನ ಧ್ವನಿ ಕೇಳಿತು. ತಕ್ಷಣ ಮಗು ಕಡೆ ತಿರುಗಿ ತ್ರಿಶೂಲ್, ಯಾಕೋ ಹೊಟ್ಟೆ ಹಸಿತಿದ್ಯಾ ಎಂದು, ಜಯ ಸ್ವಲ್ಪ ಸರಿ ಮಾಡಿ ತಗೊಂಡ್ ಬಾ ಎಂದು ಡೈಪರ್ ನೋಡಿದ್ರೆ ಹೊತ್ತಾಕಿತ್ತು. ಅದನ್ನು ನೋಡಿ ಡೈಪರ್ ಚೇಂಜ್ ಮಾಡಲು ಮಗು ಇದ್ದ ರೂಮ್ಗೆ ಹೋದ. ಅಲ್ಲಿ ಕಬೋರ್ಡ್ ತೆಗೆದು ನೋಡ್ದ. ಅಲ್ಲಿ ತುಂಬ ಚೆನ್ನಾಗಿ ಮಗು ಬಟ್ಟೆ ಮತ್ತು ಆಟಿಕೆಗಳನ್ನು ಪ್ರತಿಯೊಂದು ನೀಟಾಗಿ ಜೋಡಿಸೋದನ್ನು ನೋಡಿ ಆ ಹುಡುಗಿ ಹತ್ರ ಮಾತಾಡಬೇಕು ಎಂದು ಡೈಪರ್ನ ಚೇಂಜ್ ಮಾಡಿ ಮಗುಗೆ ಸರಿ ತಿನ್ಸೋಕೆ ನೋಡ್ದ. ಬಟ್ ಅವನಿಗೆ ಬರಲಿಲ್ಲ. ತುಂಬ ಬಟ್ಟೆಗೆಲ್ಲ ಗಲೀಜು ಮಾಡ್ಕೊಂಡಿತ್ತು ಮಗು. ಹೇಗೋ ಕಷ್ಟಪಟ್ಟು ಸ್ವಲ್ಪ ತಿಂತು. ತ್ರಿಶೂಲ್ ಮಗುನ ಜಯ ಕೈಗೆ ಕೊಟ್ಟು ಮಗು ಮೈ ತೊಳೆಯೋಕೆ ಹೇಳಿದ. ಜಯ ಭವಿಷ್ಯಲ್ ಥರ ಮಾಡೋಕೆ ಬರದಿದ್ರು ಎಷ್ಟು ಬರುತ್ತೋ ಅದನ್ನೇ ಮಾಡಿದ್ಲು. ಮಗುನ ಜಯಗೆ ನೋಡ್ಕೊಳ್ಳೋಕೆ ಹೇಳಿ, ಆ ಹುಡುಗಿ ಎಲ್ಲಿದ್ದಾಳೆ ಎಂದ. ಜಯ, ಸರ್ ನಮಗೆ ಕೊಟ್ಟಿರೋ ಕ್ವಾರ್ಟರ್ಸ್ನಲ್ಲಿ ಎಂದಳು. ತ್ರಿಶೂಲ್ ಸರಿ ಎಂದು ಅವನು ಹೋಗೋದೇ ಕ್ವಾರ್ಟರ್ಸ್ ಹತ್ರ. ಅಲ್ಲಿ ನೋಡಿದ್ರೆ ಡೋರ್ ಹಾಕಿತ್ತು. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.